ಸನ್ಮಾನ ಕಾರ್ಯಕ್ರಮ ಇವರಿಗೆ ಸಂಪಾದಕರು, ಪ್ರತಿನಿಧಿಗಳು, ಪತ್ರಿಕೆ, ದೂರದರ್ಶನ. ಮೈಸೂರು ಡೇರಿಂಗ್ ಸ್ಟಾರ್ ಎಸ್ ಜಯಪ್ರಕಾಶ್ ಜೆಪಿ ರವರು ನಟಿಸಿರುವ ಭಗೀರಥ ಚಲನಚಿತ್ರ ಶತದಿನೋತ್ಸವ ಆಚರಿಸಿದ ಹಿನ್ನೆಲೆಯಲ್ಲಿ ಒಂಟಿಕಪ್ಪಲಿನ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನದ ವತಿಯಿಂದ ಇಂದು ಸನ್ಮಾನಿಸಲಾಯಿತು. ಒಂಟಿಕಪ್ಪಲಿನ ಟ್ರಸ್ಟ್ನ ಪದಾಧಿಕಾರಿಗಳು ಹಾಗೂ ಹಿರಿಯ ಗ್ರಾಮಸ್ಥರು ಎಸ್ ಜಯಪ್ರಕಾಶ್ ರವರಿಗೆ ಸನ್ಮಾನಿಸಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಚಿತ್ರಗಳಲ್ಲಿ ನಟಿಸಿ ಒಳ್ಳೆಯ ಹೆಸರು ಗಳಿಸಲೆಂದು ಹಾರೈಸಿದರು. ಮಹಾನಗರ ಪಾಲಿಕೆ ಸದಸ್ಯರಾದ SBM ಮಂಜುರವರು ಮಾತನಾಡಿ, ನಮ್ಮ ಒಂಟಿಕಪ್ಪಲಿನಲ್ಲಿ ಜಯಪ್ರಕಾಶ್ ರವರು ಭಗೀರಥ ಚಿತ್ರದಲ್ಲಿ ನಟಿಸಿ ಕನ್ನಡ ಜನತೆಗೆ ಮೆಚ್ಚುಗೆಯಾಗಿರುವುದು ತುಂಬ ಸಂತೋಷವಾಗಿದೆ ಎಂದು ಬಣ್ಣಿಸಿದರು. ನಾಗರಾಜ್ ರವರು ಮಾತನಾಡಿ, ಭಗೀರಥ ಚಿತ್ರದಲ್ಲಿ ಎಸ್ ಜಯಪ್ರಕಾಶ್ ನಟಿಸಿ ಸಮಾಜಕ್ಕೆ ಉತ್ತಮ ಸಂದೇಶಗಳನ್ನು ನೀಡಿರುವುದು ಒಂದು ಒಳ್ಳೆಯ ಬೆಳವಣಿಗೆ ಎಂದು ಅಭಿನಂದಿಸಿದರು. ಚಿತ್ರದಲ್ಲಿ ಟ್ರಸ್ಟ್ನ ಪದಾಧಿಕಾರಿಗಳಾದ ಶ್ರೀಕಂಠ ಬಸವರಾಜು, ನೀಲಕಂಠ ರವಿಕುಮಾರ್, ನಟರಾಜ್, ಮಹೇಶ್ ಗೌಡ, ಸುಬ್ಬಣ್ಣ ಮಹೇಶ್ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದು ಎಸ್ ಜಯಪ್ರಕಾಶ್ ರವರಿಗೆ ಅಭಿನಂದಿಸಿದರು. Bureau report, Rashtradhwani news Kannada, Ramya Nagaraj.